ದಿನಾಂಕ ಮಾರ್ಚ್ 3, 2025ರಂದು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ರಾಜ್ಯ ಸಮಿತಿ ವತಿಯಿಂದ ರಾಜ್ಯದಲ್ಲಿನ 46,600 ಮಾಜಿ ದೇವದಾಸಿ ಮಹಿಳೆಯರ ಹಕ್ಕುಗಳಿಗಾಗಿ ಧಾರವಾಡ ಜಿಲ್ಲೆಯ 750 ಮಾಜಿ ದೇವದಾಸಿ ಜಿಲ್ಲಾ ಹಾಗೂ ತಾಲೂಕಾ ಪದಾಧಿಕಾರಿಗಳು ಸಮಸ್ಯೆಯನ್ನು ತಿಳಿದುಕೊಂಡು ಮಾಜಿ ದೇವದಾಸಿ ಪುನರ್ವಸತಿ ಯೋಜನಾ ಘಟಕ ಅವರಿಗೆ ಯೋಜನೆ ಮಾಹಿತಿ, ಅವರ ಆರೋಗ್ಯ ತಪಾಸಣೆ, ವಸತಿ ಯೋಜನೆ ಹಾಗೂ ಆ ಇಲಾಖೆ ಅತಿ ಕಡಿಮೆ ಅನುದಾನ ನೀಡುತ್ತಿದ್ದು ಕಂಡು ರಾಜ್ಯ ಸರ್ಕಾರ ಹಲವು ಹಕ್ಕುತ್ತಾಯಗಳೊಂದಿಗೆ ಧಾರವಾಡ ಜಿಲ್ಲೆಯ ಎಲ್ಲ ಮಾಜಿ ದೇವದಾಸಿ ಮಹಿಳೆಯರು ಹಾಗೂ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಪದಾಧಿಕಾರಿಗಳು 2025ರಿಂದ 26ನೇ ಸಾಲಿನ ಬಜೆಟ್ನಲ್ಲಿ ಹೆಚ್ಚಿನ ಅನುದಾನ ಯೋಜನೆ ನೀಡುವ ಕುರಿತು ಮನವಿ ನೀಡಲಾಗಿತ್ತು. ಅದರಂತೆ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳಕರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು, ಮಾಜಿ ದೇವದಾಸಿ ಮಹಿಳೆಯರಿಗೆ ಯೋಜನೆ ನೀಡಿ ಮರು ಸಮೀಕ್ಷೆ ಹಾಗೂ ಸೆಪ್ಟೆಂಬರ್ 15ಕ್ಕೆ ಚಾಲನೆ ನೀಡಬೇಕು ಎಂದು ರಾಜ್ಯದಾದ್ಯಂತ ಆದೇಶ ನೀಡಿತ್ತು. ಆದರೆ ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ತಾಲೂಕಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿಯಲ್ಲಿ ಯಾವುದೇ ಒಂದು ಅರ್ಜಿಯನ್ನು ಡ್ಯಾಟಾ ಎಂಟ್ರಿ ಮಾಡಲು ಆಗಿಲ್ಲ. ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಸರಕಾರ ಯೋಜನೆ ಆದೇಶ ಅಧಿಕಾರಿಗಳು ಸರಿಯಾಗಿ ಕಾರ್ಯನಿರ್ವಹಿಸದಿರುವುದು ಖಂಡಿಸಿ ಹಾಗೂ ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಹುಬ್ಬಳ್ಳಿ ವಿಮಾನ ನಿಲ್ದಾಣದಲ್ಲಿ ಭೇಟಿ ನೀಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಿರ್ಲಕ್ಷ್ಯೆಯನ್ನು ಹಾಗೂ ಮಾಜಿ ದೇವದಾಸಿ ಮಹಿಳೆಯರ ಸಬಲೀಕರಣದ ಬಗ್ಗೆ ಮಾತನಾಡಿ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಸುರೇಶ ಆರ್ ಖಾನಾಪುರ ರಾಜ್ಯಾಧ್ಯಕ್ಷರು, ಕೆಂಚಪ್ಪ ಮಲ್ಲಮ್ಮನವರ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ವಿರೂಪಾಕ್ಷ ಚಲವಾದಿ, ಶ್ರೀಧರ ಕಂದಗಲ್ ಹುಬ್ಬಳ್ಳಿ ಶಹರ ಅಧ್ಯಕ್ಷರು, ಗುರುನಾಥ ಕ್ವಾಟಿ ಹುಬ್ಬಳ್ಳಿ ಶಹರ ಪ್ರಧಾನ ಕಾರ್ಯದರ್ಶಿ ಇದ್ದರು, ಉಪಸ್ಥಿತರಿದ್ದರು.
ಈ ದಿನ ನಾವು ಮಾಜಿ ದೇವದಾಸಿ ಮಹಿಳೆಯರ ಒಂದು ಮರು ಸಮೀಕ್ಷೆಯನ್ನ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಎಲ್ಲ ನಮ್ಮ ಬಾಂಧವರು ಬಂದಿದ್ದಾರೆ ಮತ್ತು ಸಂಘ ಇದರದ್ದು ಮುಖ್ಯಸ್ಥರು ಬಂದಿದ್ದಾರೆ. ಅವ್ರಿಗೆಲ್ಲ ಒಂದು ಸ್ವಾಗತ ಕೊಡ್ತಾ, ದಯವಿಟ್ಟು ನಾನು ಒಂದು ರಿಕ್ವೆಸ್ಟ್ ತಮ್ಮಲ್ಲಿ ಮಾಡಿಕೊಳ್ಳೋದಂದ್ರೆ, ಎಲ್ಲ ಮಹಿಳೆಯರು ಯಾರು ಬಿಟ್ಟು ಹೋಗದಂತೆ, ನಮ್ಮ ಮಾಜಿ ದೇವದಾಸರು ಯಾರು ಬಿಟ್ಟು ಹೋಗಬಾರದು. ಎಲ್ಲರೂ ಈ ಸರ್ವೆಯಲ್ಲಿ ಸಮೀಕ್ಷೆಯಲ್ಲಿ ಭಾಗವಹಿಸ್ರಿ. ಇದು ನವೆಂಬರ್ 21ರ ತನಕ ಸಮೀಕ್ಷೆ ನಡೆಯುತ್ತೆ. ಆಮೇಲೆ ನಾವು ನಮ್ಮ ಡೇಟನ್ನು ಕೊಡ್ತಾ ಇದ್ದೇವೆ. ಆರಾಮಾಗಿ ಬಂದು ತಾವು ಕೂತು ಈ CDPO ಕಚೇರಿಯಲ್ಲಿ ಕೂತು ತಮ್ಮ ಎಲ್ಲ ಮಾಹಿತಿಯನ್ನು ತಾವು ಇದರಲ್ಲಿ ನೀಡಬೇಕಂತ ಮತ್ತು ಸಹಕಾರ ನೀಡಬೇಕಂತ ತಮ್ಮೆಲ್ಲರಿಗೂ ಕೋರ್ಕೊಳ್ತೀನಿ.
Thank you. ಅದೇ ರೀತಿ ಬಂಧುಗಳೇ, ಏನ ಕರ್ನಾಟಕ ಸರ್ಕಾರವು ಹಿಂದೆ 6 ತಿಂಗಳ ಹಿಂದೆ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯು ಏನು ದೇವದಾಸಿ ತಾಯಂದಿರ ಕುರಿತು ಒಂದು ಬೃಹತ್ ಪ್ರಮಾಣದಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿರುವಂಥ 46,600 ಮಾಜಿ ದೇವದಾಸಿ ಮಹಿಳೆಯರಿಗೆ ಮೂಲಭೂತ ಹಕ್ಕು ಮತ್ತು ಅವರ ಆರ್ಥಿಕ ಸಬಲೀಕರಣಕ್ಕಾಗಿ ಏನೋ ಒಂದು ಹೋರಾಟ ಮಾಡಿ ಮನವಿಯನ್ನು ಸಲ್ಲಿಸಿತ್ತು. ಆ ಪ್ರಕಾರವಾಗಿ ರಾಜ್ಯ ಸರ್ಕಾರವು ಈಗ ಮರು ಸಮೀಕ್ಷೆಯನ್ನು ಹಮ್ಮಿಕೊಂಡು ಮತ್ತು ದೇವದಾಸಿ ತಾಯಂದಿರಿಗೆ 2,000 ರೂಪಾಯಿ ಮಾಸಾಸನ ಇರುವುದನ್ನು 5,000 ರೂಪಾಯಿಗೆ ಏರಿಕೆಗೆ ಮತ್ತು ಅವರಿಗೆ ಕಡ್ಡಾಯವಾಗಿ ಪುನರ್ವಸತಿ ಯೋಜನೆ ಮತ್ತು ಅವರಿಗೆ 2 ಎಕರೆ ಭೂಮಿಯನ್ನ ಮಂಜೂರಾತಿ ನೀಡುವ ನಿಟ್ಟಿನಲ್ಲಿ ಏನು ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಾನ್ಯ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರಿಗೂ ಕೂಡ ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಅಭಿನಂದನೆ ಮತ್ತು ಗೌರವವನ್ನು ಸಲ್ಲಿಸುತ್ತೇವೆ. ಅದೇ ರೀತಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಏನು ಈ ಮಾಜಿ ದೇವದಾಸಿಯರ ಮಹಿಳೆಯರ ಮರು ಸಮೀಕ್ಷೆ 2025 ಏನಿದೆಯಲ್ಲ, ತಾವು ಸಮರ್ಪಕವಾಗಿ ಯಾವ ಒಬ್ಬ ಮಹಿಳೆಗೂ ಅನ್ಯಾಯವಾಗದಂತೆ ಮತ್ತು ಯಾರನ್ನು ಕೈ ಬಿಡದಂತೆ ಅವರಿಗೆ ಸಮೀಕ್ಷೆಯನ್ನು ನೀಡಿ ಸಾಮಾಜಿಕ ನ್ಯಾಯವನ್ನು ನೀಡಬೇಕಂತ ನಾ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಇವತ್ತಿನ ದಿವಸ ಕರ್ನಾಟಕ ಸರ್ಕಾರ ಮಾಜಿ ದೇವದಾಸಿ ತಾಯಂದ್ರ ಒಂದು ಅವರಿಗೆ ಮರು ಸಮೀಕ್ಷೆಯನ್ನ ಮಾಡಲಿಕ್ಕೆ ಇವತ್ತಿನಿಂದ ಪ್ರಾರಂಭ. 45 ದಿವಸ ಅಂದ್ರೆ ಸೆಪ್ಟೆಂಬರ್ 21ನೇ ತಾರೀಕಿನವರೆಗೂ 45 ದಿವಸಗಳ ಅವಧಿಯನ್ನ ನೀಡಿ ಇವತ್ತು ಪ್ರಾರಂಭದ ಹಂತವಾಗಿ ಏನು ಇವತ್ತು ಚಾಲನೆಯನ್ನ ನೀಡಿದರು. ಈ ಚಾಲನೆ ನೀಡಲಿಕ್ಕೆ ನಮ್ಮ ನಮ್ಮ ಹುಬ್ಳಿ ಗ್ರಾಮೀಣದ ಎಲ್ಲ ದೇವದಾಸಿ ತಾಯಂದರು ಕೂಡ ಇಲ್ಲಿ ನಮ್ಮ ಗ್ರಾಮೀಣ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ CDPO ಆಫೀಸ್ಗೆ ಕೂಡ ಬಂದಿದ್ದಾರೆ. ಈಗ ಇಲ್ಲಿ ನೋಡಿದ್ರೆ ಡಾಟಾ ಇನ್ನೂ ಚಲೋ ಇಲ್ಲ. ಈಗ 2:30 3 ಗಂಟೆ ಆಯ್ತು, ಇನ್ನೂ ಡಾಟಾ ಚಲೋ ಇಲ್ಲ ಒಂದು. ಎರಡನೇದು, ಇಲ್ಲೇ ನಮ್ಮ ಮಧುಸೂದನ್ ಸಾಹೇಬರು ಬಂದಿದ್ದಾರೆ, ಮೇನ್ ಇದು. ಆ ಬಳಿಕ ಇಲ್ಲೇ ನಮ್ಮ ಬೆಂಗಳೂರಿನಿಂದ ನಮ್ಮ ಅಕ್ಕಮಹಾದೇವಿ ಮೇಡಮ್ ಅವರು ಇದಕ್ಕೆ ಸ್ಪೆಷಲ್ ಆಗಿ ಅಧಿಕಾರಿಗಳಾಗಿ ಬಂದಿದ್ದಾರೆ. ಇದನ್ನೆಲ್ಲ ಏನು ಈಗ ಸದ್ಯ ಏನು ಮತ್ತು ನಮ್ಮ ತಹಸೀಲ್ದಾರ್ ಇಲಾಖೆಯಿಂದ ಡೆಪ್ಯೂಟಿ ತಹಸೀಲ್ದಾರ್ ಸಾಹೇಬರು ಅವರು ಕೂಡ ಬಂದಿದ್ದಾರೆ. ಇದು ಏನಪ್ಪಾ ಅಂದ್ರೆ ಸರ್ಕಾರ ಈಗಾಗಲೇ ಮಂಡನೆ ಮಾಡಿದಂಥ ಎಲ್ಲ ಯೋಜನೆಗಳು 31 ಏನು ಎಲ್ಲ ಸರ್ಕಾರದ ಇಲಾಖೆಗಳು ಎಲ್ಲ ಇಲಾಖೆಗಳಿಂದ ಆಗಬೇಕಾದಂಥ ಒಂದು ಕೆಲಸ ಕಾರ್ಯಗಳದಾವ. ಹಾಗಾಗಿ CDP ಅವರು ಒಬ್ಬರೇ ಮಾಡಿದ್ರೆ CDP ಅವರು ಡಾಟಾದೊಳಗೆ ಮಾಡ್ಕೋಬೋದು ಅಷ್ಟೇ, ಆದ್ರೆ ಎಲ್ಲ ಇಲಾಖೆಗಳನ್ನ ಕೆಲಸ ಕೊಡ್ಲಿಕ್ಕೆ CDP ಅವ್ರ ಕಡೆಯಿಂದ ಆಗಲ್ಲ. ಹಾಗಾಗಿ ನಾವು ಮೇನ್ ಇದಕ್ಕೆ ತಹಸೀಲ್ದಾರ್ ಸಾಹೇಬರು ಕರೆದ್ರೆ ಎಲ್ಲ ಇಲಾಖೆಗಳಿಗೂ ಆದೇಶ ಮಾಡ್ತಾರ, ಜಿಲ್ಲಾಧಿಕಾರಿಗಳು ಹೇಳಿದ್ರೆ ಎಲ್ಲ ಇಲಾಖೆಗಳಿಗೂ ಡಿಸ್ಟ್ರಿಕ್ಟ್ ಲೆವೆಲ್ನಾಗ ಆದೇಶಗಳನ್ನು ಮಾಡ್ತಾರ ಅಂತೇಳಿ ನಾವು ಈಗಾಗಲೇ ಕೇಳಿದ್ವಿ. ಹಾಗಾಗಿ ಮತ್ತು ಏನು ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಮತ್ತು ಮಧುಸೂದನ್ ಸಾಹೇಬ್ರಿಗೆ ನಾ ಹೇಳ್ತೀನಿ, ಜಿಲ್ಲೆಯಲ್ಲಿ ಈಗ ನೀವು ನಿಮ್ಮ ಪಟ್ಟಿ ಒಳಗೆ ಯಾರು ಅದಾರಲ್ಲ, ಪಟ್ಟಿ ಒಳಗೆ ಇದ್ದವ್ರು ಮಾತ್ರ ಗುರ್ತದಾರ. ಆ ಬಳಿಕ ಪೂತಿ ಆದವ್ರು ಅದಾರ. ಈಗ ಇದು ಸರ್ಕಾರ ಈಗ ಪೂತಿ ಆದವ್ರ ಮಕ್ಕಳನ್ನು ಕೂಡ ಡಾಟಾದೊಳಗೆ ಸೇರ್ಪಡೆ ಮಾಡ್ಲಿಕ್ಕೆ ಅವಕಾಶ ಅದಲ್ಲ. ಆ ಪೂತಿ ಆದವ್ರಿಗೆ ಇದು ಮಾಹಿತಿ ಇಲ್ಲ. ಇವತ್ತು ಇಲ್ಲಿ ಚಾಲನೆ ಐತಂದ್ರು ಕೂಡ ಇವತ್ತು ಯಾರಿಗೂ ಮಾಹಿತಿ ಇಲ್ಲ ಇದು. ಹೀಗಾಗಿ ಇಲ್ಲಿ ಡಾಟಾ ಸರ್ವರ್ ಏನ್ ಪ್ರಾಬ್ಲಮ್ ಸರಿ ಮಾಡ್ತೀರಿ ಮೇಡಮ್ ಅವರೇ, ನೀವು ಸರಿ ಮಾಡ್ಬೇಕು.
ಮತ್ತೆ ಈ ಪಟ್ಟಿಯೊಳಗೆ ಇದ್ದವ್ರು ಯಾರು ಉಳಿಬಾರ್ದು. ಅವ್ರು ನೋಡ್ರಿ, ಅವ್ರು ನೀವು ಕರ್ಸ್ಕೋತಿರೋ ಅಥವಾ ನೀವು ಅವ್ರ ಕಡೆ ಹೋಗ್ತಿರೋ, ಅವ್ರನ್ನ ಯಾವ ಮಟ್ಟದೊಳಗೆ ಕರ್ಸಿ, ಯಾಕಂದ್ರೆ ಅವ್ರು ಅನಕ್ಷರಸ್ಥೆ ಇಲ್ಲ. ಇವು ಎಲ್ಲ ನಮ್ಮ CDP office taluk ಮಟ್ಟದಲ್ಲಿ ಇರ್ತಾವ. ಆ CDP ಆಫೀಸ್ಗೆ ಬಂದ್ ಮಾಡೋದ್ರ ಸಂಬಂಧ ಅವ್ರಿಗೆ ಒಬ್ರು ಕಣ್ಣು ಕಾಣಂಗಿಲ್ಲ, ಒಬ್ರು ಬರೋ ವ್ಯವಸ್ಥೆನೇ ಇರಂಗಿಲ್ಲ. ಹಾಗಾಗಿ ಅವ್ರನ್ನ ಯಾವ ರೀತಿ ಒಳಗೆ ಪಟ್ಟಿ ಇದ್ದವರು ಹೊರಗೆ ಬರಲ್ಲ. ಈಗಾಗಲೇ ನಾವು ಕೆಲವೊಂದಿಷ್ಟು 45 ವರ್ಷ ಏಜ್ ಕಂಡೀಷನ್ಸ್ ಇತ್ತು, ಅಂಥವ್ರಿಗೆ ಮಾಶಾಸನ ಬರತ್ತಿದ್ದಿಲ್ಲ. ಅವ್ರನ್ನ ಇದ್ರೊಳಗೆ ಈಗ ಅವಕಾಶ ಇದೆ, ಅವ್ರನ್ನೆಲ್ಲ ಸೇರ್ಪಡೆ ಮಾಡ್ಬೇಕು. ಮತ್ತೀಗ ತಾಲೂಕಾ ದಂಡಾಧಿಕಾರಿಗಳು ಏನದಾರಲ್ಲ, ವಂಶರಕ್ಷ ಪ್ರಮಾಣ ಪತ್ರ ಈ ಪೂಜಾದ್ರ ಬಗ್ಗೆ, ಮರಣ ಪ್ರಮಾಣ ಪತ್ರ ನೀಡೋದ್ರ ಬಗ್ಗೆ ಏನೈತಲ್ಲ, ಸ್ಪೆಷಲ್ ಇದೊಂದು ಸ್ಪೆಷಲ್ ಕೇಸ್ ಅಂತ ಹೇಳಿ ಇಮಿಡಿಯೇಟ್ಲಿ ಮಾಡಿ ಕೊಡಿಸ್ಬೇಕಂತೇಳಿ ತಾವು ತಹಸೀಲ್ದಾರ್ಗೆ ಇದು ಮಾಡ್ಬೇಕು. ಮತ್ತು ನೀವು ಮೇಡಮ್ ಅವರ ಡಾಟಾ ಇದನ್ನ ಕೂಡ ಮಾಡ್ಬೇಕು. ನೀವು ಮಧುಸೂದನರ್ಗೆ ಹೇಳ್ಬೋದು, CDP ಅವ್ರಿಗೆ ಹೇಳ್ಬೋದು, ನಮ್ಮ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಈ ದೇವದಾಸಿ ತಾಯಂದಿರ ಬಗ್ಗೆ 24x7 ಜಿಲ್ಲೆಯಲ್ಲೆಲ್ಲ ರಾಜ್ಯಾದ್ಯಂತ ನಾವು ಕೆಲಸ ಮಾಡತ್ತೀವಿ. ಜಿಲ್ಲೆಯಲ್ಲಿ ಕೂಡ ನಿರಂತರ ಕೆಲಸ ಮಾಡ್ತೇವೆ. ನಮ್ಮನ್ನ ಬಳಕೆ ಮಾಡ್ಕೊಳ್ಳೋ ಇಷ್ಟ ಇದ್ರೆ ನೀವು ಬಳಕೆ ಮಾಡ್ಕೋಬಹುದು, ಇಲ್ಲಪ್ಪ ಅಂದ್ರೆ ನಾವು ನಿರಂತರ ನಾವು ಕೆಲಸ ಕಾರ್ಯಗಳನ್ನ ಮಾಡ್ತೇವೆ. ನಾವು ಸಮರ್ಪಕ ಮಾಡ್ಲಿಲ್ಲ ಅಂದ್ರೆ ನಾವು ಹೋರಾಟಗಾರ, ನಾವು ನಮ್ ಕೇಳ್ತಕ್ಕಂಥ ನಮ್ಮ ಹಕ್ಕು ನಮ್ಮ ಸರಿ. ಇವ್ ಬಂದಿದ್ದಾರೆ, ಈಗ ಇಷ್ಟೆಲ್ಲ ಬಂದಿದ್ದಾರೆ ಕೆಲಸಕ್ಕೆ. ಇವತ್ತು ಈ ಒಬ್ಬರದು ಇನ್ನೂ ಡಾಟಾ ಅದ್ರೊಳಗೆ ಆಗಾಕತ್ತಿಲ್ಲ ಅಂತಂದ್ರೆ ಅವ್ರ ಕೇಳಿ ಈ ಮುದುಕಿ ಕಣ್ಣು ಕಾಣಲ್ಲ.
ಮಾಡ್ತೀನಿ ಸರ್. ಸರ್, ಅವ್ರು ಫಸ್ಟ್
ಈ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು.
ಇದು ಮಾಡೋಣ.
ಇವಕ್ಕೆಲ್ಲ ಇನ್ನು ಹಂತ ಹಂತವಾಗಿ ಸಾಕಷ್ಟು ಸಮಸ್ಯೆಗಳದ ಹಳ್ಳಿ ಒಳಗದ. ಎಲ್ಲ ಅಂಗನವಾಡಿ CDP ಅವ್ರು ತಮ್ಮ ಅಂಗನವಾಡಿ ಕಾರ್ಯಕರ್ತರು ಅದಾರ, ಆಶಾ ಕಾರ್ಯಕರ್ತರು ಇರ್ತಾರ, ಇಂಥವ್ರನ್ನೆಲ್ಲಾರನ್ನು ಉಳ್ದಂಥವ್ರನ್ನೆಲ್ಲಾರನ್ನು ಉಪಯೋಗ ಮಾಡ್ಕೊಂಡು ಮಾನ್ಯ ತಹಸೀಲ್ದಾರ್ ಸಾಹೇಬ್ರು ಎಲ್ಲ ಇಲಾಖೆಗಳಿಗೂ ಕೂಡ ಎಲ್ಲ ಇಲಾಖೆಗಳಿಗೂ ಅವ್ರಿಗೆ ಸಮರ್ಪಕವಾಗಿ ಆರೋಗ್ಯ ಇಲಾಖೆ ಸಮಸ್ಯೆ ಐತಿ, ಆರೋಗ್ಯ ಇಲಾಖೆಯವ್ರು ಇಲ್ಲ. ಅವ್ರು ಕೆಲವೊಬ್ಬರಿಗೆ ಗರ್ಭಕೋಶ ಕ್ಯಾನ್ಸರ್ ಅದಾವ, ಗ್ಯಾಂಗ್ರೀನ್ ಅದಾವ, ಇಂಥ ಎಲ್ಲ ಸಮಸ್ಯೆ ಅವ್ರನ್ನ ಸ್ಪೆಷಲ್ ಕೇಸ್ ಮಾಡಿ ಅವ್ರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ಬೇಕಂತೇಳಿ ಇವತ್ತೆಲ್ಲ ಅಧಿಕಾರಿಗಳು ಬಂದ್ರೆ ಇದ್ರ ಚಾಲನೆ ಕೊಟ್ಟು ಇವತ್ತು ಇದು ಎಷ್ಟಾದ್ರೂ ಕೂಡ ಡಾಟಾ ಚಲೋ ಹೋಗ್ಬೇಕು. ಮೊದಲು ಡಾಟಾ ಚಲೋ ಹೋಗ್ಬೇಕು.
ಮಾಡೋಣ.
ನಾವು ಈಗಾಗಲೇ CM ಸಾಹೇಬರಿಗೆ ಇದನ್ನೊಂದು ಮನೆ ಈಗ ನಾವು ಬಂದು ತಮಗೆ ಮನವಿಯನ್ನ ಕೊಡ್ತೀವಿ, ಸಮಸ್ಯೆಗಳ ಕುರಿತಂತೆ ಸಮಯನ ತೆಗೆದುಕೊಂಡಿದ್ದೀವಿ. 3:30ಗೆ ಟೈಮ್ ಕೊಟ್ಟಿದ್ದಾರೆ. ನಾವು ಕೂಡ ಅಲ್ಲಿ ಹೋಗಿ CM ಸಾಹೇಬ್ರ ಜೊತೆ ಈ ಡಾಟಾ ಸಮಸ್ಯೆ ಇರ್ಬೋದು, ಈ ತರ ಆಗಾಕತ್ತಂತೆ ಈ ಸಮಸ್ಯೆಗಳನ್ನ ಅಂದ್ರೆ ರಾಜ್ಯಾದ್ಯಂತ ಏನೋ ಸಮಸ್ಯೆ ಇದ್ರು ಇದನ್ನ ಸಮರ್ಪಕವಾಗಿ ಉಳಿಲಾರ್ದಂಗೆ ಮಾಡ್ಕೊಡ್ರಿ ಅಂತ ನಾವು ಮನಿ ಮಾಡ್ಕೊಂತ ಅಂತ ಹೇಳ್ತಾ ಇಲ್ಲಿ CDP ಅವ್ರಿಗೆ ಇರ್ಬೋದು, ಮತ್ತು ಅಕ್ಕ ಮಾದೇವರಿಗೂ, ಮತ್ತು ನಮ್ಮ ತಹಸೀಲ್ದಾರ್ ಇಲಾಖೆಯವ್ರಿಗೂ, ಮಧುರ್ ಸರ್ ಎಲ್ಲರಿಗೂ, ಮತ್ತು ನಮ್ಮ ಹೋರಾಟಗಾರರು, ನಮ್ಮ ದೇವದಾಸಿ ತಾಯಂದರಿಗೆ ವಿನಂತಿಸುತ್ತಾ ನಮ್ಮ ಮಾತುಗಳನ್ನು ಮುಗಿಸುತ್ತೇನೆ.
Thank you sir.
ಹಿಡ್ಕೊಳಕತ್ತಿಲ್ಲ, ನಿನಗೆ ಯಾಕೆ ದುಡ್ಲಿ? ದುಡ್ಡಾಕತ್ತಿಲ್ಲ, ಹಿಡ್ಕೊಳಕತ್ತಿಲ್ಲ, ನಿನಗೆ ಯಾಕೆ ದುಡ್ಲಿ?
ಅಣ್ಣ, ಕೈಯಾರ ತೆಗೀದ. ಏ, ಇಲ್ಲಿ ಬಿಡಂಗಿಲ್ಲ, ಎಲ್ಲಿ ಬಿಡಂಗಿಲ್ಲ? ಈ ಕಡೆ ಬಾ ಮತ್ತೆ. ಎಲ್ಲಿಗೆ? ಫೋಟೋ ಹೊಡಿತೀನಿ ಬಾ.